ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುವೇ ಕೇತುವೇ ನಮೋ ನಮಃ. ಆಗಸ್ಟ್ ತಿಂಗಳಲ್ಲಿ ದ್ವಾದಶ ರಾಶಿಗಳ ರಾಶಿ ಭವಿಷ್ಯ ಹೇಗಿದೆ ನೋಡೋಣ. ಯಾವ ಯಾವ ಗ್ರಹಗಳ ಬಲ ಬರುತ್ತೆ, ಏನೇನಾಗತ್ತೆ, ಅನುಕೂಲಗಳೆಷ್ಟು, ಅನಾನುಕೂಲಗಳೆಷ್ಟು, ಕಷ್ಟಕಾರ್ಪಣ್ಯಗಳೆಷ್ಟು, ಇವೆಲ್ಲವನ್ನು ಕೂಡ ನಾವು ನೋಡೋಣ. ಇನ್ನು ಮಕರ ರಾಶಿ. ಈ ಮಕರ ರಾಶಿಯವರಿಗೆ ಆಗಸ್ಟ್ ಮಾಸದಲ್ಲಿ ಏನೆಲ್ಲ ಆಗಬಹುದು? ಧನಭಾವದಲ್ಲಿ ರಾಹು, ಅಧರ್ಮಕಾರಕನಾಗಿರ್ತಕ್ಕಂಥ ರಾಹು, ಅಧರ್ಮದಿಂದ ಹಣವನ್ನ ಸಂಪಾದನೆಯನ್ನ ಮಾಡಲಿಕ್ಕೆ ಮುಂದಾಗ್ತೀರಾ. ಆದರೆ ಎಚ್ಚರಿಕೆ ವಹಿಸಿ, ಮೋಸ, ದಗ, ವಂಚನೆಯಿಂದ ಹಣವನ್ನ ಸಂಪಾದನೆಯನ್ನ ಮಾಡಬೇಡಿ. ಅದನ್ನ ಯಾವುದಾದರೂ ಒಂದು ದಿನ ಹಾಸ್ಪಿಟಲ್ಗೆ ಬಿಲ್ ಕಟ್ಟಲೇಬೇಕಾಗುತ್ತೆ, ಎಚ್ಚರಿಕೆಯಿಂದ ವಹಿಸಿ. ಯಾಕೆ ಈ ಮಾತನ್ನ ನಾನು ಹೇಳ್ತಾ ಇದ್ದೀನಿ ಅಂದ್ರೆ, ಇದು ಅನುಭವದ ಮಾತು. ಮಕರ ರಾಶಿಯವರಿಗೆ ಧನಭಾವದಲ್ಲಿ ರಾಹು ಅಂತಕ್ಕಂಥವರಿದ್ದಾರೆ. ಇನ್ನೊಬ್ಬರಿಗಾದರೂ ತೊಂದರೆಯನ್ನ ಕೊಟ್ಟು ಹಣವನ್ನ ಸಂಪಾದನೆಯನ್ನ ಮಾಡಬೇಕು ಅಂತ ಮುಂದಾಗ್ತೀರಾ. ಆ ರೀತಿ ಮಾಡಬೇಡಿ. ಸ್ವಲ್ಪ ನ್ಯಾಯಸಮ್ಮತವಾಗಿ ಸಂಪಾದನೆಯನ್ನ ಮಾಡ್ತಕ್ಕಂಥ ಕೆಲಸವನ್ನ ಮಾಡಿ. ಜೊತೆಗೆ ನಿಮಗೆ ನೀರಿನಿಂದ ಸಮಸ್ಯೆಗಳಾಗ್ತಕ್ಕಂಥ ಸಾಧ್ಯತೆಗಳಿದೆ. ಕೋಪ ಜಾಸ್ತಿ ಮಾಡ್ಕೋತೀರ, ಕೋಪ ಮಾಡ್ಕೋಬೇಡಿ, ಅದರಿಂದ ಯಾವುದೇ ಪ್ರಯೋಜನ ಇಲ್ಲ. ಕ್ಷಣಿಕ ಕೋಪ ಅಂತಕ್ಕಂಥದ್ದಷ್ಟೇ ನಿಮ್ಮಲ್ಲಿ. ಆದರೆ ನಾನು ಯಾಕೆ ಕೋಪ ಮಾಡಿಕೊಂಡೆ, ನಾನು ಏಕೆ ಅವರ ಜೊತೆ ಆ ರೀತಿ ಮಾತನಾಡಿದೆ ಅಂತ ಬಹಳಷ್ಟು ಯೋಚನೆಯನ್ನ ಮಾಡ್ತಕ್ಕಂಥ ಮನಸ್ಸು ನಿಮ್ಮದು, ಹೌದಲ್ವಾ? ಅದಕ್ಕೆ ದೊಡ್ಡವರು ಹೇಳೋದು, ಮನಸ್ಸನ್ನ ಹಿಡಿತದಲ್ಲಿ ಇಟ್ಕೋಬೇಕಂತೆ. ಈ ಅಧರ್ಮಕಾರಕನಾಗಿರ್ತಕ್ಕಂಥ ರಾಹು ಚಂದ್ರನನ್ನೇ ಮರೆಮಾಚ್ತಾನೆ, ಇನ್ನು ನಿಮ್ಮ ಜೀವನವನ್ನ ಮರೆಮಾಚೋದು ಎಷ್ಟು ಕಷ್ಟನ ಅವನಿಗೆ ಇಲ್ಲ. ಅದಕ್ಕೆ ಹೇಳೋದು ಸ್ವಲ್ಪ ಜಾಗ್ರತೆಯನ್ನು ವಹಿಸಿ. ಮೂರನೇ ಮನೆಯಲ್ಲಿ ಶನಿ ಸಂಪತ್ತನ್ನು ಕೊಡ್ತಾನೆ, ಆದರೆ ಆರನೇ ಮನೆಯಲ್ಲಿ ಗುರು ಅಷ್ಟೇ ದುಃಖವನ್ನು ಕೊಡ್ತಾನೆ. ಎಚ್ಚರಿಕೆಯನ್ನು ವಹಿಸ್ತಕ್ಕಂಥ ಕೆಲಸವನ್ನು ಮಾಡಿ. ಇನ್ನ ಆರೋಗ್ಯದಲ್ಲೂ ಕೂಡ ವ್ಯತ್ಯಾಸಗಳಾಗ್ತಕ್ಕಂಥದ್ದು, ಶರೀರದಲ್ಲಿ ಏನೋ ಒಂದು ರೀತಿಯ ತಳಮಳ, ಇವೆಲ್ಲವೂ ಕೂಡ ಪ್ರಾಪ್ತಿಯಾಗತ್ತೆ. ಈ ಮಾಸದಲ್ಲಿ ನೀವು ಮಾಡಬೇಕಾಗಿರ್ತಕ್ಕಂಥ ಒಂದು ಪರಿಹಾರ, ದಕ್ಷಿಣಾಭಿಮುಖವಾಗಿರ್ತಕ್ಕಂಥ ಆಂಜನೇಯನಿಗೆ ಪ್ರತಿನಿತ್ಯ ನಾಟಿ ತುಳಸಿಯನ್ನ ಹೃದಯ ಭಾಗಕ್ಕೆ ಅರ್ಪಣೆಯನ್ನ ಮಾಡಿ ಸಿಂಧೂರ ಧಾರಣೆಯನ್ನ ಮಾಡಿಕೊಳ್ತಕ್ಕಂಥ ಕೆಲಸವನ್ನ ಮಾಡಿ.